ಬಸವಾದಿ ಶರಣರನ್ನು ಸ್ಮರಿಸಿಕೊಳ್ಳುತ್ತಾ ಹಾಗೂ ಆರಾಧ್ಯ ದೈವ ಶ್ರೀ ನಿರಂಜನ ಗುರುಮಲ್ಲೇಶ್ವರರನ್ನು ಕೂಡ ಸ್ಮರಣೆ ಮಾಡುತ್ತಾ, ಬಸವನ ನೆನೆ ನೆನೆದು ಬಸವಾದಿ ಪ್ರಮಥರ ಅನುದಿನವೂ ಸ್ತುತಿಸಿ ಬಸವಾಮೃತವ ಸಕಲರಿಗೂ ಉಣಬಡಿಸಿದ ಗುರುವೇ ಗುರುಮಲ್ಲೇಶ, ನಿಮಗೆ ಶರಣು ಶರಣಾರ್ಥಿ. ಮೈಸೂರು ತಾಲೂಕು ದೇವಲಾಪುರ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠ ನಮ್ಮದು. ಶ್ರೀ ಜಡೇಸ್ವಾಮಿಗಳು ಶ್ರೀ ಮಠದಲ್ಲಿ ಸೇವೆಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥವ್ರು. ಇದು ಶ್ರೀ ಗುರುಮಲ್ಲೇಶ್ವರ ಭಿಕ್ಷದ ಶಾಖಾ ಮಠ. ಇದು ಮೂಲ ಕೇಂದ್ರ ಸಂಸ್ಥಾನ ಮಠ ನಂಜನಗೂಡು ತಾಲೂಕು ದೇವನೂರು ಗ್ರಾಮದಲ್ಲಿ ಶ್ರೀ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠ ಅಲ್ಲಿ ಇದೆ. ಅದರ ಶಾಖಾ ಮಠ ಇದು ದೇವಲಾಪುರ. ಇಲ್ಲಿ ಗುರುಮಲ್ಲೇಶ್ವರರು ಹಾಕಿಕೊಟ್ಟಂಥ ಹಾಕಿಕೊಟ್ಟಂತಹ ಕಂತೆ ಭಿಕ್ಷಾ ಕಾಯಕದ ಮೂಲಕ ಈ ಮಠಗಳೆಲ್ಲ ನಡ್ಕೊಂಡು ಹೋಗ್ತಕ್ಕಂಥದ್ದು. ಶ್ರೀ ಗುರುಮಲ್ಲೇಶ್ವರರು ಸುಮಾರು ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ ಶಿವಮೊಗ್ಗ ಜಿಲ್ಲೆ ಸೌಳಂಗ ಗ್ರಾಮದಿಂದ ಮೈಸೂರಿಗೆ ಬಂದಂಥವರು. ಅಲ್ಲಿ ಚೌಕಿ ಮಠದಲ್ಲಿದ್ದಂಥವರು. ಅಲ್ಲಿ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ಆಗಿದ್ದಂತಹ ಮುಮ್ಮಡಿ ಕೃಷ್ಣ ಮಹಾರಾಜರಿಗೆ ಕಾಯಕ ತತ್ವವನ್ನು ಬೋಧಿಸಂಥವರು. ಮಹಾರಾಜರು ಇದ್ದಂಥ ಸಂದರ್ಭದಲ್ಲಿ ಮಹಾತ್ಮ ಶ್ರೀ ಗುರುಮಲ್ಲೇಶ್ವರರು ಮೈಸೂರಲ್ಲಿ ಒಂದು ಬಸವ ಪುರಾಣ ಎಂಬ ಕತೆ ನಡೆಯತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಡೆಯುಲ್ಲ ಬಂಕೆ ಅಂತಕ್ಕಂತಹ ಪುರಾಣ ಪ್ರವಚನ ನಡೀತಾ ಇತ್ತು. ಆ ಪುರಾಣ ಪ್ರವಚನ ನಡೀತಾ ಸಂದರ್ಭದಲ್ಲಿ ಮಹಾತ್ಮ ಗುರುಮಲ್ಲೇಶ್ವರರು ಇದ್ದರು, ಮಹಾರಾಜರು ಇದ್ದರು. ಆ ಕಥೆಯ ಸಂದರ್ಭದಲ್ಲಿ ಪುರಾಣ ಮಾಡ್ತಕ್ಕಂತಹ ವ್ಯಕ್ತಿ ಆ ಒಡೆಯುಲ್ಲ ಬಂಕಯ್ಯ ಅಂತಕ್ಕಂತಹ ಶರಣರ ಕಥೆಯನ್ನು ವಾಚನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶರಣರು ಹಿಂದ ಇದ್ದಂಥ ಶರಣರು ಯಾವ ರೀತಿ ಇದ್ದರು, ಇವತ್ತು ಅಂಥ ಶರಣರು ಇಲ್ಲ ಅಂತಕ್ಕಂತಹ ನುಡಿಯನ್ನು ನುಡಿತಾರೆ. ಆ ಸಂದರ್ಭದಲ್ಲಿ ಮಹಾತ್ಮ ಗುರುಮಲ್ಲೇಶ್ವರರು ಆ ಪ್ರವಚನವನ್ನು ಕೇಳ್ತಾ ಇದ್ ಇದ್ದರು. ಆ ಸಂದರ್ಭದಲ್ಲಿ ಎದ್ದು ನಿಂತು, ಏನಂದಿರಿ ಪುರಾಣಿಕರೇ, ಅಂದಿನವರು ಇಂದಿಲ್ಲವೇ? ಆಗ ಆಗುತ್ತಿದ್ದ ಮಳೆ ಬೆಳೆಗಳು ಈಗಾಗುತ್ತಿಲ್ಲವೇ? ಆಗ ಉದಯಿಸುತ್ತಿದ್ದ ಸೂರ್ಯಚಂದ್ರರು ಈಗ ಉದಯಿಸುತ್ತಿಲ್ಲವೇ ಎಂದು ಹೇಳಿ ಇಂತಹ ನುಡಿಗಳನ್ನು ಆಡಬಾರ್ದು ನೀವು. ಎಲ್ಲ ಕಾಲದಲ್ಲೂ ಸತ್ಯವಂತರು, ಒಳ್ಳೆಯವರು ಎಲ್ಲರೂ ಇದ್ದೇ ಇರ್ತಾರೆ ಅಂಥೇಳಿ ತಮ್ಮ ಕರುಳನ್ನು ಬಗೆದು ಮಾಲೆಯನ್ನು ಹಾಕ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಮಹಾರಾಜರು ಆ ಜಾಗದಲ್ಲಿ ಇದ್ದರು. ಆ ಒಂದು ಶಕ್ತಿಯನ್ನು ಗುರುಮಲ್ಲೇಶ್ವರ ಕರುಳ ಪಾವಾಡವನ್ನು ನೋಡಿ ಭಾಳ ರೋಮಾಂಚನವಾಗಿ ಗುರುಮಲ್ಲೇಶ್ವರ ನಾವು ಶಿಷ್ಯರಾಗಬೇಕು, ಇವರನ್ನು ನಾವು ಒಲಿಸ್ಕೊಳ್ಬೇಕು ಅಂತೇಳಿ ಆ ಅರಮನೆಗೆ ಕರ್ಕೊಂಡೋಗಿ ಗುರುಮಲ್ಲೇಶ್ವರನ ಮುತ್ತು ರತ್ನ ವಜ್ರ ವೈಡೂರ್ಯ ಸಮೇತವಾಗಿ ಹರಿವಾಣದಲ್ಲಿ ಗುರುಮಲ್ಲೇಶ್ವರಿಗೆ ನೀಡಲು ಮಹಾರಾಜರು ಬರ್ತಾರೆ. ಆಗ ಮಹಾರಾಜರು ಮಹಾರಾಜರಿಗೆ ಗುರುಮಲ್ಲೇಶ್ವರರು, ಇದು ಯಾರ ಸೊತ್ತು, ಪ್ರಜೆಗಳಿಂದ ನೀವು ಕಪ್ಪ ಕಾಣಿಕೆಯನ್ನು ಸ್ವೀಕರಿಸಿ ನಮಗೆ ಇದನ್ನು ಕೊಡ್ತಾ ಇದ್ದೀರಿ, ಇದನ್ನು ನಾವು ಸ್ವೀಕರಿಸಲ್ಲ, ಇದು ಪ್ರಜೆಗಳ ಸೊತ್ತು, ಪ್ರಜೆಗಳಿಗಲ್ಲದೆ ಈ ಗುರುಮಲ್ಲೇಶ್ವರಿಗೆ ಸಲ್ಲದು ಅಂತೇಳಿ ನಿರಾಕರಿಸ್ತಾರೆ. ಆವಾಗ ಮಹಾರಾಜರಿಗೆ ಒಂದು ಯಾವ ರೀತಿ ನಾವು ಗುರುಮಲ್ಲೇಶ್ವರರಿಗೆ ಒಂದು ಕಾಣಿಕೆಯನ್ನು, ನನ್ನ ಭಕ್ತಿಯನ್ನು ಸಲ್ಲಿಸಲಿ ಅಂತಕ್ಕಂಥ ಸಂದರ್ಭದಲ್ಲಿ ಆ ಕಾಯಕವನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ವೇಷವನ್ನು ಮರೆಸ್ಕೊಂಡು ಹೋಗಿ ಇಲ್ಲಿ ಮೈಸೂರು ಪಕ್ಕ ನಂಜನಗೂಡು ರೂಟ್ನಲ್ಲಿ ಕಡ್ಕೊಳ ಅಂತಕ್ಕಂಥ ಗ್ರಾಮ ಇದೆ. ಅಲ್ಲಿ ಕಮ್ಮಾರನ ಹತ್ರ ಕಬ್ಬಣವನ್ನು ಬಡಿತಾರೆ. ಯಾಕೆಂದರೆ ಮಹಾರಾಜನ ಯಾರೂ ಕೆಲಸಕ್ಕೆ ಕರ್ಕೊಳ್ಳಲ್ಲ. ಅದಕ್ಕೆ ವೇಗ ವೇಷವನ್ನು ಮರೆಸ್ಕೊಂಡು ಹೋಗಿ ನನಗೆ ಕಾಯಕ ಕೊಡಪ್ಪ, ನನಗೆ ಕೂಲಿಯನ್ನು ಕೊಡಪ್ಪ ಅಂತ ಹೇಳಿದಾಗ, ಇದು ನಮ್ಮ ಕೂಲಿ ಕಬ್ಬಣ ಬಡ್ತಕ್ಕಂಥದ್ದು, ನೀವು ಕಬ್ಬಣ ಬಡಿದ್ರೆ ನಾನು ಕೂಲಿ ಕೊಡ್ತೀನಿ ಹೇಳಿ ಅಂತೇಳಿ ಮಹಾರಾಜರು ಚೆನ್ನಾಗಿ ಬಡಿತಾರೆ. ಆಗ ನಾಲ್ಕಾಣಿಯನ್ನು ಆ ಮಹಾರಾಜರಿಗೆ ಕಮ್ಮಾರ ಕೊಡ್ತಾರೆ. ಆಗ ಮಹಾರಾಜರು ಅರಮನೆಗೆ ಪುನಃ ಗುರುಮಲ್ಲೇಶ್ವರಿಗೆ ಭಿನ್ನ ಹಾಕಿ ಅರಮನೆಗೆ ಕರ್ಕೊಂಡೋಗಿ ನನ್ನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತೇಳಿ ಭಿನ್ನವಿಸ್ಕೊಳ್ತಾರೆ. ಆಗ ಏನೋ ಏನು ಮಾಡಿದೆಯಪ್ಪ ಕಾಯಕ ಅಂತ ಕೇಳಿದಾಗ ಕೈಯೆಲ್ಲ ಮಹಾರಾಜರಿಗೆ ಒಪ್ಪಳೆ ಎದ್ದಿರುತ್ತೆ. ಆಗ ಸಂತೋಷವನ್ನು ಪಟ್ಟು ಆ ಮಹಾರಾಜರ ಭಕ್ತಿಯನ್ನು ಸ್ವೀಕರಿಸಿ ಮತ್ತು ಮುತ್ತುರತ್ನ ವಜ್ರ ವೈಡೂರ್ಯ ಆ ಸಮೇತವಾಗಿ ಮಹಾರಾಜರಿಂದ ಸ್ವೀಕರಿಸಿ ದೇವನೂರು ಗುರುಮಲ್ಲೇಶ್ವರರ ಆ ಮಠಕ್ಕೆ ಹೋಗ್ತಾರೆ. ಅಲ್ಲಿ ಹಲವು ಪಾವಾಡಗಳನ್ನು ಮಾಡಿ ಗುರುಮಲ್ಲೇಶ್ವರರು, ಏನಪ್ಪ ಗುರುಮಲ್ಲೇಶ್ವರ ಕಾಯಕ ಅಂದರೆ ಮನೆ ಮನೆಗೆ ಹೋಗಿ ಕಂತೆ ಭಿಕ್ಷೆಯನ್ನು ಮಾಡಿ, ಕಂತೆ ಭಿಕ್ಷೆ ಅಂತಂದರೆ ಎಲ್ಲರೂ ಭಕ್ತರ ಮನೆಯಲ್ಲಿ ಮಾಡಿರ್ತಕ್ಕಂತಹ ಪ್ರಸಾದವನ್ನು ಜೋಳಿಗೆ, ಬೆತ್ತ, ಪಾತ್ರೆ ಸಹಿತ ಹೋಗಿ ಬೆಂದಿರ್ತಕ್ಕಂತಹ ಅಡಿಗೆಯನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ ಇಲ್ಲಿ ಮಠಗಳಿಗೆ ಬಂದಿರತಕ್ಕಂತಹ ಆಸಕ್ತರು, ಕೈ ಕಾಲು ಇಲ್ಲದೇ ಇರ್ತಕ್ಕಂಥವರಿಗೆ ಪ್ರಸಾದವನ್ನು ಬಡಿಸಿ ಅವರಿಗೆ ಧರ್ಮೋಪದೇಶ, ನೀತಿ, ಆಚಾರ ವಿಚಾರಗಳನ್ನು ಹೇಳ್ತಕ್ಕಂಥದ್ದು ಗುರುಮಲ್ಲೇಶ್ವರ ಕಾಯಕ. ಅದೇ ರೀತಿ ಪ್ರತಿ ದಿನನಿತ್ಯ ಕಾಯಕವನ್ನು ಮಾಡ್ತಕ್ಕಂಥದ್ದು. ಆವಾಗ ಗುರುಮಲ್ಲೇಶ್ವರ ಇದ್ದಂಥ ಸಂದರ್ಭಗಳಲ್ಲಿ ಒಂದು ಹತ್ತಾರು ಮಠಗಳನ್ನು ಸ್ನಾಪ್ ಸ್ಥಾಪನೆಯನ್ನು ಮಾಡಿ ಈ ಒಂದು ಧರ್ಮ ಬೋಧನೆಯನ್ನು, ನೀತಿ ಬೋಧನೆಯನ್ನು, ಆಚಾರ ವಿಚಾರಗಳನ್ನು ತಿಳಿಸ್ಕೊಡ್ತಕ್ಕಂಥದ್ದನ್ನು ಗ್ರಾಮಾಂತರಗಳಲ್ಲಿ ಆಗ ನಡಿಗೆಯಲ್ಲಿ ಮತ್ತು ಗಾಡಿ, ಎತ್ತಿನ ಗಾಡಿ ಬಂಡಿಗಳಲ್ಲಿ ಬಂದು ಧರ್ಮೋಪದೇಶವನ್ನು ಮಾಡ್ತಕ್ಕಂಥ ಸಂದರ್ಭ ಇತ್ತು. ಆ ಸಂದರ್ಭಗಳಲ್ಲಿ ಗ್ರಾಮದ ಒಂದು ಭಕ್ತರ ಜೊತೆ ಸಮಾಲೋಚನೆಯನ್ನು ಮಾಡಿ ಮಠಗಳನ್ನು ಸ್ಥಾಪನೆ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಇತ್ತು. ಅದೇ ರೀತಿ ಗುರುಮಲ್ಲೇಶ್ವರರು ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ಮಹಾಸ್ವಾಮೀಜಿಗಳವರೆಲ್ಲರೂ ಕೂಡ ಗ್ರಾಮಾಂತರಗಳಲ್ಲಿ ಮಠಗಳನ್ನು ಮಾಡಿ ದಾಸೋಹ ಮತ್ತು ಕಾಯಕ ತತ್ವಗಳನ್ನು ಬೋಧಿಸಿ ಇಂದಿಗೂ ಕೂಡ ಸುಮಾರು ಇನ್ನೂರು ಮುನ್ನೂರು ಮಠಗಳು ನಮ್ಮ ಮೈಸೂರು, ಚಾಮರಾಜನಗರ, ಗುಂಡ್ಲುಪೇಟೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಇಂತಹ ಕಂತೆ ಭಿಕ್ಷದ ಮಠಗಳನ್ನು ಸ್ಥಾಪನೆ ಮಾಡಿ ಹಸಿದು ಬಂದವರಿಗೆ ಅನ್ನವನ್ನು ನೀಡ್ತಕ್ಕಂಥದ್ದು ಮತ್ತು ಧರ್ಮೋಪದೇಶವನ್ನು, ಆಚಾರ ವಿಚಾರಗಳನ್ನು ಮಠದಲ್ಲಿರ್ತಕ್ಕಂತಹ ಸ್ವಾಮೀಜಿಗಳು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಶ್ರೀಮಠದಲ್ಲೂ ಕೂಡ ಸುಮಾರು ಬಡ ವಿದ್ಯಾರ್ಥಿಗಳು ಒಂದು ಹತ್ತು ಹತ್ತರಿಂದ ಹದಿನೈದು ವಿದ್ಯಾರ್ಥಿಗಳು ಇಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮೈಸೂರು ನಗರಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಬಂದಂಥ ಹಸಿದು ಬಂದಂಥ ಒಂದು ಭಕ್ತರಿಗೆ ಒಂದು ದಾಸೋಹ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥ ಈ ಮಠ ಈ ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತಲ ಮತ್ತು ಮೈಸೂರು ನಗರ ಹತ್ತಿರದಲ್ಲಿದೆ. ಅಲ್ಲಿ ಸಾಂಸ್ಕೃತಿಕ ನಗರ, ರಾಜ ಮಹಾರಾಜರ ಆ ಒಂದು ಜೀವನ ಚರಿತ್ರೆ ಇವೆಲ್ಲವನ್ನು ಕೂಡ ಶ್ರಾವಣ ಮಾಸ ಕಾರ್ಯಕ್ರಮದಲ್ಲಿ ಒಂದು ಪ್ರವಚನ ಕಾರ್ಯಕ್ರಮವನ್ನು ಏರ್ಪಡಿಸ್ತಕ್ಕಂಥದ್ದು, ಪ್ರತಿ ವರ್ಷ ಆರಾಧನಾ ಮಹೋತ್ಸವಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಪ್ರವಚನಗಳನ್ನು ನೀಡ್ತಕ್ಕಂತಹ ಒಂದು ಮಠ ಒಂದು ಹಿಂದ್ಲಿಂದ ಬಂದಿರತಕ್ಕಂಥದ್ದು. ಅದೇ ರೀತಿ ಈಗ ನಮ್ಮ ಯೂಟ್ಯೂಬ್ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಚೇತನ್ರವರು ಬಂದು ನಮ್ಮ ಮಠದ ನಮ್ಮ ಪರಂಪರೆಯನ್ನು ಮೂಲಕ ಸಂದರ್ಶನವನ್ನು ಮಾಡಿದರೆ ತುಂಬ ಸಂತೋಷ. ಈ ಧಾರ್ಮಿಕ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು ಇಂಥ ಮತ್ತು ರಾ ಎಲ್ಲ ಕ್ಷೇತ್ರಗಳಲ್ಲೂ ಹೋಗಿ Nikhil D V creations Mysuru ಇವರು ಮಠ ಮತ್ತು ಧಾರ್ಮಿಕ ಕ್ಷೇತ್ರಗಳ, ಶೈಕ್ಷಣಿಕ ಪುಣ್ಯಕ್ಷೇತ್ರಗಳ ಬಂದು ಸಂದರ್ಶನ ಮಾಡಿ ಈ ಕ್ಷೇತ್ರಗಳ ಒಂದು ಪರಿಚಯವನ್ನು ಮಾಡಿಕೊಡ್ತಕ್ಕಂಥದ್ದು ತುಂಬ ಸಂತೋಷ. ಈ ನಿಮ್ಮ ಕಾರ್ಯ ಶ್ಲಾಘನೀಯವಾದದ್ದು. ಇದು ನಿರಂತರವಾಗಿ ನಡೆಯಲಿ. ಆ ಭಗವಂತ ನಿಮಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಸಮಾಜಕ್ಕೆ, ಜನಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಲಿ ಅಂತ ಹೇಳ್ತಾ ನಾನು ನಾಲ್ಕಾರು ಮಾತನ್ನು ನುಡಿ ನುಡಿಯಿಂದ ಹಾರೈಸ್ತಾ ಇದ್ದೀನಿ. ಶರಣ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.